ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಸಮಸ್ಯೆ ಉಂಟಾಗಿರೋ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆಡಳಿತ ಮಂಡಳಿ ಪ್ರಯಾಣಿಕರಿಗೆ ಮಹತ್ವದ ಸೂಚನೆಯೊಂದನ್ನು ನೀಡಿದೆ. ಭಾರತದ ವಿಮಾನಯಾನ ನಿಯಂತ್ರಕ ಸಂಸ್ಥೆ DGCA ಶುಕ್ರವಾರ ತುರ್ತಾಗಿ ವಿಮಾನ ಚಾಲಕರ ಕರ್ತವ್ಯ ಸಮಯ ಮತ್ತು ವಿಶ್ರಾಂತಿ ನಿಯಮಗಳನ್ನು ತಾತ್ಕಾಲಿಕವಾಗಿ ಹಿಂಪಡೆದಿದೆ. ಇಂಡಿಗೋ ವಿಮಾನಯಾನ ಸಂಸ್ಥೆಯಲ್ಲಿ ಕಳೆದ 4 ದಿನಗಳಿಂದ ನಡೀತಾ ಇರುವ ಕಾರ್ಯಾಚರಣಾ ಬಿಕ್ಕಟ್ಟನ್ನು ಪರಿಹರಿಸಲು ಈ ಮೂಲಕ ಪ್ರಯತ್ನಿಸಿದೆ. ಶುಕ್ರವಾರ 1000ಕ್ಕೂ ಹೆಚ್ಚು ವಿಮಾನಗಳು ರದ್ದಾಗಿದ್ದು, ಶನಿವಾರ 1000ಕ್ಕಿಂತ ಕಡಿಮೆ ವಿಮಾನಗಳು ರದ್ದಾಗಲಿವೆ ಅಂತ ತಿಳಿಸಿದ್ದಾರೆ.
ಸೊ ಅವ್ರು ಹೇಳ್ತಿದ್ದಾರೆ, ಓಕೆ, ಆಫ್ಟರ್ 3 ಅವರ್ಸ್ ಬನ್ನಿ, ಆಗ್ಬಿಟ್ಟು ನೋಡುವ ಏನಂತ. ಕ್ಯಾನ್ಸಲ್ ಆಗಿದ್ರೆ okay, will get to, if not then you have to wait ಅಂತ ಹೇಳಿ. ಸೊ ನಮಗೆ ಇವಾಗ ಏನು ಬೇಕಿರೋದು, ಅಟ್ಲೀಸ್ಟ್ ಕ್ಯಾನ್ಸಲ್ ಆಗಿದ್ಯೋ ಇಲ್ವಾ ಅಂತೇಳಿ ಕನ್ಫರ್ಮ್ ಹೇಳಿ. ಅಟ್ಲೀಸ್ಟ್ ಬೇರೆ ನಾವು ವ್ಯವಸ್ಥೆ ಅದೇ ಮಾಡ್ಕೊಳ್ತೇವೆ. Either we'll go by taxi.
ಅದ್ರ ಬಗ್ಗೆನೂ ಸರಿಯಾದ ಕ್ಲಾರಿಫಿಕೇಶನ್ ಇಲ್ಲ.
ಅದೇ ಕ್ಲಾರಿಫಿಕೇಶನ್ ಇಲ್ಲ. ಸೊ ಅಟ್ಲೀಸ್ಟ್ ಆ ಕ್ಲಾರಿಟಿ ಆದರೆ ಕೊಡಿ. ಇವಾಗ ಇಲ್ಲಿ ನೀವು ಅಷ್ಟೇ ಕೇಳಿದ್ರಲ್ಲ, ಅಲ್ಲಿ ಕೆಲಸದ ಅವ್ರಿಗೆ ಕೇಳಿದ್ರೆ ಹೇಳ್ತಿದ್ದಾರೆ ಅಂದ್ರೆ 100% ಇಂಡಿಗೋ ಕ್ಯಾನ್ಸಲ್ ಆಗಿದೆ, ನೀವು ಹೋಗ್ಬಿಡಿ ಅಂತೇಳಿ. ಸೊ ನೀವು ಹೇಳಿ ಪ್ರಯೋಜನ ಇಲ್ಲ. ನಮ್ಗೆ ಆಫೀಸಿಂದ ಇಲ್ಲ ಸಿಸ್ಟಮಿಂದ ಒಂದು ಕನ್ಫರ್ಮೇಷನ್ ಸಿಕ್ಕಿದ್ರೆ that would be very helpful.
ಸಿಸ್ಟಮ್ ಆನ್ಲೈನಲ್ಲಿ ಯಾವ ಥರ ಹೇಳ್ತಾರೆ? ಆನ್ಲೈನಲ್ಲಿ ಯಾವ ಥರ ಅಪ್ಡೇಟ್ ಇದೆ?
ಆನ್ಲೈನ್ ಇವಾಗ ಕನ್ಫರ್ಮ್ಡ್ ಅಂತ ಬರ್ತಾ ಇದೆ, ಇವನ್ ಮೆಸೇಜಸ್ ಕನ್ಫರ್ಮ್ಡ್. ಸೊ but ನಾವು ಬುಕ್ ಮಾಡಿ almost one month back.
ನೀವು ಯಾವತ್ತು ಬುಕ್ ಮಾಡಿದ್ದೀರಿ ಸರ್? One month back ಮಾಡಿದ್ದೀರಿ.
One month back ಮಾಡಿರೋದು. ಸೊ ಇವಾಗ if that is a situation, ಅಂದರೆ ಇವಾಗ ಗೊತ್ತಾಗ್ತಿಲ್ಲ ಏನು ಮಾಡಬೇಕು, whether to stay here ಅವ್ರ ಮನೆಗೆ ವಾಪಸ್ ಹೋಗ್ಬಿಟ್ಟು ಬಸ್ ತಗೋ ಹೋಗ್ಬೇಕಾ, ಟ್ಯಾಕ್ಸಿಯಲ್ಲಿ ಹೋಗ್ಬೇಕಾ.
ಓಕೆ.
ಅಟ್ಲೀಸ್ಟ್ ಒಂದು ಆಪ್ಷನ್ ಆದರೆ ಇದೆ, ಬಟ್ ಕನ್ಫರ್ಮೇಷನ್ ಕೊಡಿ ಏನಾಗ್ತಿದೆ ಅಂತ ಹೇಳಿ.
ಬಟ್ 2-3 ಡೇಸಿಂದ ಇದೇ ಥರ ಪ್ರಾಬ್ಲಮ್ ಆಗ್ತಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ? ಅವ್ರ ಕಡೆಯಿಂದ ಯಾವುದು ಕ್ಲಾರಿಟಿ ಸಿಗ್ತಾ ಇಲ್ಲ ಇಂಡಿಗೋದಿಂದ.
ಕ್ಲಾರಿಟಿ ಅಂತೂ ಏನಾದ್ರು ಬರ್ತಾ ಇಲ್ಲ. ಅಪ್ಲಿಕೇಶನ್ ನಾವು ಅರ್ಥ ಆಗುತ್ತೆ, because ಅವರು ಫಿಕ್ಸ್ ಮಾಡಕ್ಕೆ ನೋಡ್ತಿರ್ಬೋದು. ರೂಟ್ ಕಾಸ್ ಏನಂತ ಯಾರಿಗೂ ಗೊತ್ತಿಲ್ಲ, but they trying to fix. But ಪಬ್ಲಿಕ್ಕಿಗೆ ಏನಿದೆ, ಅವ್ರದ್ದು ಏನಾದ್ರೆ ಲೈಕ್ ಆಬ್ವಿಯಸ್ಲಿ ಅವ್ರು ಏನಾದ್ರು ಕಮಿಟ್ಮೆಂಟ್ ಇರುತ್ತೆ, ಎಲ್ಲಿಯಾದ್ರು ಹೋಗಬೇಕು, ಮದುವೆಗಾಗಿರಲಿ. ಓಕೆ, ನನಗಂತೂ ಅಷ್ಟೊಂದು ಸೀರಿಯಸ್ ಕಮಿಟ್ಮೆಂಟ್ ಇಲ್ಲ, but still problem is a problem.
I am going to actually fly from here to Chandigarh, but there's a lot of problems here. Actually, I am waiting here since 5 o'clock, and till now they are not informing anything. I finally met with this airport manager. He said our some meeting is going on with the security.
ಮತ್ತೆ 15ಕ್ಕೆ ಕೌನ್ಸಿಲಿಂಗ್ ಇದೆ. ಇವತ್ತು ನಾವು ಹೋಗ್ಲೇಬೇಕು. ಹೋಗ್ಲಿಲ್ಲ ಅಂದ್ರೆ 2 ವರ್ಷದಿಂದ ಟ್ರೈ ಮಾಡಿ ಇವತ್ತು ನಮ್ಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, US appointment. ನಮ್ಮ ಅಲ್ಲಿಗೆ 4 ಜನ ಹೊರಟಿದೀವಿ US ವೀಸಾಕ್ಕೆ. ಇನ್ನು 1 ಗಂಟೆಗೆ ಆನ್ ಟೈಮಿಗೆ ಬರುತ್ತೆ ಅಂತ ಹೇಳಿ ಡಿಸ್ಪ್ಯಾಚ್ ಮಾಡ್ತಾವ್ರೆ. ಕೇಳಿದ್ರೆ ಯಾರು ಏನ್ ಹೇಳ್ತಾ ಇಲ್ಲ. ನಾವು ಅದಕ್ಕೇನೆ ಇಲ್ಲಿ ಡಿಸ್ಪ್ಯಾಚ್ ಅಲ್ಲಿ ನೋಡ್ಕೊಂಡು ನಿಂತಿದೀವಿ. ನಾವು ಪ್ರಿಕಾಷನರಿ ಅಕಸ್ಮಾತ್ ಇವ್ರದ್ದು ಇದಾಗ್ತಾ ಇರೋದ್ರಿಂದ ಮತ್ತೆ ನೈಟ್ ರಾತ್ರಿ 4 ಗಂಟೆಗೆ ಆಕಾಶ ಏರ್ವೇಸ್ಗೂ ಬುಕ್ ಮಾಡಿದೀವಿ. ಅದು 35,000 ರೂಪಾಯಿ ಆಗಿದೆ 4 ಜನಕ್ಕೆ. ಈಗೇನಾದ್ರೂ ಈ ಫ್ಲೈಟ್ ಬಂತಂದ್ರೆ ನಮ್ಗೆ ಅದು 35,000 ಬರ್ಡನ್. ಅದಕ್ಕೆ ಯಾರು ಉತ್ತರ ಕೊಡ್ತಾರೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಅದಕ್ಕೆ ಇಂಡಿಗೋದವ್ರು ಕೊಡ್ತಾರೋ ಸರ್ಕಾರ ಕೊಡುತ್ತೋ, ಏನ್ ಮಾಡ್ತಾ ಇದೆ ಸರ್ಕಾರ? ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಇರ್ಬೋದು, ಏನ್ ಮಾಡ್ತಾ ಇದ್ದಾರೆ? 4 ದಿವಸದಿಂದ ಇಷ್ಟೊಂದು ಡಿಲೇ ಆದ್ರೆ ಜನದ ಬಗ್ಗೆ ಸ್ವಲ್ಪನೂ ಕೇರೆ ಇಲ್ವಲ್ಲ ಸರ್ಕಾರಕ್ಕೆ.
क्या बताइए, क्या बताइए? आप बोलोगे, आप बोलोगे, आप बोलोगे।